ತಾಯಿಗಾಗಿ 100 ಅಡಿ ಮನೆಯನ್ನೇ ಮಕ್ಕಳು ಶಿಫ್ಟ್ ಮಾಡಿದ್ದಾರೆ. Bengaluru ಇನ BEML ಲೇಔಟ್ನಲ್ಲಿ ಮನೆಯನ್ನ ಶಿಫ್ಟ್ ಮಾಡಲಾಗಿದೆ. ಎಲ್ಲವೂ ಕೂಡ ತಾಯಿಗೋಸ್ಕರ 100 ಅಡಿ ಮನೆಯನ್ನ ಮಕ್ಕಳು ಶಿಫ್ಟ್ ಮಾಡಿದ್ದಾರೆ. ಕಬ್ಬಿಣದ ಜಾಕ್ಗಳ ಮೇಲೆ 2 ಫ್ಲೋರ್ನ ಮನೆ ನಿಂತಿದೆ. ಇದೇ ಮೊದಲ ಬಾರಿಗೆ 2 ಅಂತಸ್ತಿನ ಮನೆಯನ್ನ ಶಿಫ್ಟಿಂಗ್ ಮಾಡಲಾಗಿದೆ. ಮನೆಯ ಹಿಂದೆ 100 ಅಡಿ ಜಾಗವಿದ್ದಿದ್ರಿಂದ ಶಿಫ್ಟ್ ಮಾಡಿದ್ದಾರೆ. 13 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಮನೆಯನ್ನ ಯಲ್ಲಪ್ಪ ಕುಟುಂಬ ನಿರ್ಮಾಣ ಮಾಡಿತ್ತು. 10 ಲಕ್ಷ ವೆಚ್ಚದಲ್ಲಿ ಮನೆಯನ್ನ ಶಿಫ್ಟ್ ಮಾಡಿದ್ದಾರೆ ಕುಟುಂಬಸ್ಥರು. ಗಮನಿಸ್ತಾ ಇದ್ದೀರಿ. ಶಿಫ್ಟಿಂಗಿಗೆ 200 ಜಾಕ್, 100 ಕಬ್ಬಿಣದ ರೋಲರ್ಗಳನ್ನ ಬಳಕೆ ಮಾಡಿಕೊಳ್ಳಲಾಗಿದೆ. ಈ ರೀತಿಯಾಗಿ ಮನೆಯನ್ನ ಶಿಫ್ಟ್ ಮಾಡೋದಕ್ಕೆ ಕಾರಣ ಕೂಡ ಇದೆ. ಅದೇನಪ್ಪಾ ಅಂದ್ರೆ, ಮಳೆಗಾಲ ಬಂತಂದ್ರೆ ಸಾಕು ಮನೆಯಲ್ಲಿ 2ರಿಂದ 3 ಅಡಿ ನೀರು ನಿಲ್ತಾ ಇತ್ತಂತೆ. ಹೀಗಾಗಿ ಮನೆಯನ್ನ ಡೆಮಾಲಿಷ್ ಮಾಡಬೇಕು ಅಂತ ಮಕ್ಕಳು ಮುಂದಾಗಿದ್ರಂತೆ. ತಾಯಿಗೆ ಇಷ್ಟ ಇರಲಿಲ್ಲ, ಹಾಗಾಗಿ ಮಕ್ಕಳು ಈ ನಿರ್ಧಾರವನ್ನ ತೆಗೆದುಕೊಂಡಿದ್ದಾರೆ. ಈ ಕುರಿತು ನಮ್ಮ ಪ್ರತಿನಿಧಿ ಕಿರಣ್ ಸೂರ್ಯ ಕೊಟ್ಟಿರುವ ಪ್ರತ್ಯಕ್ಷ ವರದಿ ಇಲ್ಲಿದೆ.
100 ಅಡಿಯಷ್ಟು ಹಿಂದಕ್ಕೆ ಈ ಮನೆಯನ್ನ ಶಿಫ್ಟಿಂಗ್ ಕೆಲಸಕ್ಕೆ ಈಗಾಗಲೇ ಕೂಡ ಮುಂದಾಗಿರುವಂಥದ್ದು. ಸದ್ಯ ನಾನೀಗ ಮಾದೇವಪುರ ವಿಧಾನಸಭಾ ಕ್ಷೇತ್ರದ BEML ಲೇಔಟ್ನ ಒಳಭಾಗದಲ್ಲಿದ್ದೀನಿ. ನಾನು ಕೂಡ ನಿಮಗೆ ದೃಶ್ಯದಲ್ಲಿ ತೋರಿಸ್ತಾ ಇದ್ದೀನಿ. ಈ ಮನೆಯನ್ನ ಒಂದು 20-25 ವರ್ಷಗಳ ಹಿಂದೆ ಯಲ್ಲಪ್ಪ ಅನ್ನುವಂಥವ್ರು ಈ ಮನೆಯನ್ನ ನಿರ್ಮಾಣ ಮಾಡಿದ್ರು. ನಿರ್ಮಾಣ ಮಾಡಿದಂಥ ಸಂದರ್ಭದಲ್ಲಿ ಸಾಕಷ್ಟು ಹಗಲು ರಾತ್ರಿ ಕಷ್ಟ ಅನ್ಪಟ್ಟು ಈ ಮನೆಯನ್ನ ಕಟ್ಸಿದ್ರು ಅನ್ನುವಂಥ ಕಾರಣಕ್ಕಾಗಿ ತಾಯಿ ಏನ್ ಮಾಡಿದ್ರು, ಈ ಮನೆಯನ್ನ ಯಾವುದೇ ಕಾರಣಕ್ಕೂ ಕೂಡ ಡೆಮಾಲಿಷನ್ ಮಾಡಬಾರ್ದು, ಈ ಮನೆಯನ್ನ ಹಿಂದಕ್ಕೆ ಶಿಫ್ಟ್ ಮಾಡಬೇಕು ಅಂತೇಳಿ. ಹಿಂದಕ್ಕೆ ಶಿಫ್ಟ್ ಮಾಡುವಂಥದ್ದು ಅಷ್ಟು ಸುಲಭದ ಮಾತಲ್ಲ. ಯಾಕೆ ಅಂತ ಕೇಳಿದ್ರೆ, 2 ಅಂತಸ್ತಿನ ಮನೆಯನ್ನ 100 ಅಡಿಯಷ್ಟು ಹಿಂದಕ್ಕೆ ತೆಗೆದುಕೊಂಡು ಹೋಗುವಂಥದ್ದು ನಿಜವಾಗ್ಲೂ ಸಾಹಸದ ಕೆಲಸನೇ. ನಿಮಗೂ ಕೂಡ ಇದನ್ನ ನೋಡಿದ್ರೆ ಅನ್ನಿಸ್ಬೋದು, ಇದೇನಿದು TV9 ಅವ್ರು ಏನೋ ಹೇಳ್ತಿದಾರಲ್ಲ, ಮನೇನ ಶಿಫ್ಟ್ ಮಾಡುವಂಥದ್ದು ಸುಲಭನ ಅಂತ. ಕಾರಣ ಏನು ಅಂತ ಹೇಳಿದ್ರೆ, ಇಷ್ಟು ದೊಡ್ಡದಾದಂಥ ಮನೇನ ನಿರ್ಮಾಣ ಮಾಡಬೇಕು ಅಂತ ಹೇಳಿದ್ರೆ ಸುಮಾರು 1 ರಿಂದ 2 ವರ್ಷಗಳ ಕಾಲ ಸಮಯ ಬೇಕಾಗತ್ತೆ. ಆದರೆ ಈ ಒಂದು ಮೆಥಡ್ನಿಂದ ಕೇವಲ 50ರಿಂದ 60 ದಿನದೊಳಗಾಗಿ ಈ ಮನೇನ ಸಂಪೂರ್ಣವಾಗಿ ಹಿಂಭಾಗಕ್ಕಂದ್ರೆ ನಾನು ಏನು ತೋರಿಸ್ತಾ ಇದ್ದೀನಿ ಈಗ ನೋಡಿ, ಈ ಮನೆ ಇಲ್ಲಿದೆ. ಇಲ್ಲಿಂದ ಆ ಎಂಡಲ್ಲಿ ಏನಂದ್ರೆ ಒಂದು ಸಣ್ಣದಾದಂಥ ಒಂದು ಮರ ಕಾಣಿಸ್ತಿದೆ. ಆ ಮರದ ಹತ್ರಕ್ಕೆ ಈ ಮನೆಯನ್ನ ಸಂಪೂರ್ಣವಾಗಿ ಶಿಫ್ಟ್ ಮಾಡ್ಲಾಗತ್ತೆ. ಸರ್, ಏನ್ ಕಾರಣ ಸರ್, ಮತ್ತೆ ಹೇಗೆ ಅನ್ನಿಸ್ತಿದೆ ಅಂದ್ರೆ?
ಇದು ನಮ್ಮ ತಂದೆಯವ್ರು ಕಷ್ಟಪಟ್ಟು ಕಟ್ಟಿದ್ದು, ಇದನ್ನು ಉಳಿಸ್ಕೋಬೇಕು. ನಮ್ಮ ತಾಯಿ ಕೂಡ ತುಂಬ ನೋವಾಗುತ್ತೆ. ಈ ಮಳೆಯೆಲ್ಲ ಬಂದು ಸ್ವಲ್ಪ ಒಳಗಡೆ ಎಲ್ಲ ನೀರು ಬರ್ತಾಯಿತ್ತು. ಇದ್ರ ಕಾರಣಕ್ಕೆ ನಾವು ಸ್ವಲ್ಪ ಹೈಟ್ ಮಾಡೋಣ ಅನ್ನೋ ಒಂದು ಉದ್ದೇಶ ಬಂತು. ಸರಿ, ಹೈಟ್ ಮಾಡಿ ಡಮ್ನೇಷನ್ ಮಾಡೋದೆಲ್ಲ ಬೇಡ ಅಂಥೇಳಿ ಹೈಟ್ ಮಾಡಿ ಶಿಫ್ಟ್ ಮಾಡೋಣ ಮುಂದಕ್ಕೆ, ಸ್ವಲ್ಪ ಕನ್ಸ್ಟ್ರಕ್ಷನ್ ಮಾಡ್ಕೊಳ್ಳೋಣ ಮುಂದಕ್ಕೆ ಅಂತ ಇದು ಮಾಡಿಕೊಂಡು ಅದನ್ನು ಇದು ಮಾಡಿದ್ವಿ. ಸರಿ ಅಂತೇಳಿ ಒಪ್ಕೊಂಡು ಇವರು ಸಿಕ್ಕಿದ್ರು.
ಸರ್, ಈಗ ಈ ಕೆಲಸ ಶುರು ಮಾಡಿ ಎಷ್ಟು ದಿನ ಆಯ್ತು, ಇನ್ನು ಎಷ್ಟು ದಿನದೊಳಗೆ ಹಿಂದಕ್ಕೆ ಹೋಗತ್ತೆ ಅಂತ?
ಒಂದು ತಿಂಗಳಾಗಿದೆ ಕೆಲಸ ಸ್ಟಾರ್ಟ್ ಮಾಡಿ, ಇನ್ನೊಂದು ತಿಂಗಳೊಳಗಡೆ 100 ಅಡಿಯಷ್ಟು ಮುಂದಕ್ಕೆ ಹೋಗಿ ಅಲ್ಲಿ ಇಳಿಸಿ ಅದನ್ನು ಮಾಡಿಕೊಡ್ತೀವಿ ಅಂತ ಇದು ಮಾಡಿಕೊಡ್ತೀವಿ. ಕಷ್ಟಪಟ್ಟು ಕಟ್ಟಿರೋದು ಡೆಮೊಲೇಷನ್ ಮಾಡಿಬಿಟ್ರೆ ತುಂಬ ನೋವಿರುತ್ತೆ ಅವ್ರಿಗೆ. ಅದನ್ನೆಲ್ಲ ಕೊಡಬಾರ್ದು, ನಾವು ಶಿಫ್ಟ್ ಮಾಡಿಬಿಡೋಣ, ಶಿಫ್ಟ್ ಮಾಡಿ ಒಂದು ಇದು ಮಾಡೋಣ ಅಂಥೇಳಿ ನಮ್ಮ ಅಣ್ಣ ನಾವು ಮಾತಾಡಿ ಒಂದು ಡಿಸಿಷನ್ ತಗೊಂಡು ಈ ಥರ ಕನ್ಸ್ಟ್ರಕ್ಷನಲ್ಲಿ ಮಾಡಿಕೊಡ್ತಾರೆ, ಮೂವ್ ಮಾಡಿಕೊಡ್ತಾರೆ, ಶಿಫ್ಟಿಂಗ್ ಮಾಡಿಕೊಡ್ತಾರೆ ಅಂತ ಹೇಳಿದಾಗ ಸರಿ ಅಂತೇಳಿ ಒಪ್ಪಿ ಮಾತಾಡಿ ಇದನ್ನು ಒಂದು 10 ಲಕ್ಷ ರೂಪಾಯಿ ಆಗುತ್ತೆ ಅಂತ ಹೇಳಿದ್ರು. ಸರಿ ಅಂತೇಳಿ ಮಾತಾಡಿ ಅದ್ರ ಬಗ್ಗೆ ಇದು ಮಾಡಿ ಡಿಸ್ಕಷನ್ ಮಾಡಿದಾಗ ಒಂದು 60ರಿಂದ 70 ಲಕ್ಷ ಮಿಕ್ಕುತ್ತೆ ನಮಗೆ ಶಿಫ್ಟ್ ಮಾಡಿದ್ರೆ ಅನ್ನೋದು ಒಂದು ಉದ್ದೇಶಕ್ಕೋಸ್ಕರ ಶಿಫ್ಟ್ ಮಾಡಿ ನಮ್ಮ ತಂದೆಯವರ ಗ್ಯಾಪ್ನ ಹಂಗೆ ಇರಲಿ ಅವ್ರು ಕಟ್ಟಿದ್ದು ಅಂತೇಳಿ ಅದನ್ನು ಶಿಫ್ಟ್ ಮಾಡಿ ಅಲ್ಲಿ.
ಸರ್, ಹೇಗೆ ಅನಿಸುತ್ತೆ ತಮ್ಮ ತಂದೆಯವರ ನೆನಪು ಉಳ್ಕೊಳ್ತಿದೆ ಅನ್ನೋಂಥ ಸಂತೋಷ ಇದೆಯಾ?
ಹಾಂ, ಇದೆ ಇದೆ. ಅದಕ್ಕೋಸ್ಕರವೇ ಅಲ್ವಾ ನಾವು ಅದನ್ನು ಉಳಿಸ್ಕೋಬೇಕು ಅನ್ನೋಕ್ಕೋಸ್ಕರನೇ ಇದನ್ನು ಶಿಫ್ಟ್ ಮಾಡಿ ಅಲ್ಲಿ ಇಡಿಸ್ತಾ ಇದ್ದೀವಿ.
Thank you sir, thank you sir. ಅಂದರೆ ಇವಿಷ್ಟು ಕೂಡ ಮನೆ ಮಾಲೀಕರಾಗಿರುವಂಥ ವಾಸು ಅವರು ಮತ್ತು ಕ್ಯಾಮ್ರಾ ಪರ್ಸನ್ ಗುರುಚರಣ್ ಜೊತೆ ಕಿರಣ್ ಸೂರ್ಯ, TV9 Bengaluru.